ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವ್ರದಿನ ಫ್ಯಾನ್ ತಿರ್ಗಾಕೈತ್ರಿ, ಹಂಗೆ ಮಕ್ಕೊಂಬಿಟ್ರಿ ಆರಾಮ ಬಂದ್ ಮಾಡೋಣ್ರಿ ಅದನ್ನ. ನಮ್ಮ ಮಾರಿಪ್ಪ ನೋಡ್ರಿ ದೊಡ್ಡ ಒಂದು ಕೋದಿ ಹೊಚ್ಕೊಂಡು ಮಕ್ಕೊಂಡ್ರದು. ಟೈಮ್ 9 ಗಂಟೆ ಆದ್ರೆ ಏಳುವಲ್ರಿ. ಅರಿಪ ಇದ್ದದ್ದು ಪಲ್ಯ ಗಿಲ್ಯ ಎಲ್ಲ ಬಿಸಿ ಮಾಡಿಡಮ್ಮ ನೀನು.
ಹ್ಞೂ ಹ್ಞೂ.
ಅವ ನಾವು ಅರ್ಬಿ ಒಗ್ದು ಹಾಕಿ ಬರ್ತೀನಿ. ಅರ್ಬಿ ಒಗ್ದೇ ಇಲ್ಲ, ಮೊನ್ನೆ ಒಳಗೆ ಬಂದಾಗ ಒಗ್ದಿದ್ದು ಅರ್ಬಿನ ಭಾಳ ಅದಾವಮ್ಮ, ಹೋಗಿ ಬಡ್ದು ಹಾಕಿ ಬಂದ್ಬಿಡ್ತೀವಿ.
ಭಾಳ ಅದಾವ ಅರ್ಬಿ.
ಹಾಂ, ದಾದಿ ಬೇಡ ಅಂತ ಹೇಳಿದ್ರೆ ನಾನು ಬರ್ತೀನಿ ನಾನು ಬರ್ತೀನಿ ಅನ್ನಕತ್ತಾರ ಅವ್ರು.
ಹ್ಞೂ
ನಂಗೆ ಕುಂದ್ರಂಗಾಗಲ್ವಾ ಅಂತ ಹೇಳಂದು ಅವ್ರು ಬಂದ್ರ ಅಂಕಲ್ ಅರ್ಧ ತಾಸ್ನಾಗ ಅರಿವಿ ಫಿನಿಶ್.
ಹ್ಞೂ
ತಗೊಂಡೋಗಿ ನಾನು ತೋರಿಸ್ತೀನಿ. ಚಾ ಕುಡಿ ನೀನು ಅಮ್ಮ.
ಹ್ಞೂ ಹ್ಞೂ ಆಯಿತು.
ಹ್ಞೂ, ಇವತ್ತು ನೋಡ್ರಿಪ್ಪ ನಮ್ಮ ನಸ್ರಿನಿಂದ ವೆಡ್ಡಿಂಗ್ ಅನಿವರ್ಸರಿ ಐತ್ರಿ. ಅವ್ರಿಗಿಬ್ಬರಿಗೂ, ಆಕಿಗೂ ಅವ್ರ ಮನೆಯವ್ರಿಗೂ ನಮ್ಮ ಕಡೆಯಿಂದ wedding anniversary, happy wedding anniversary. God bless you ನಸ್ರಿನ. ಮತ್ತು ಆ ದೇವ್ರು ನಿಮ್ಗೆ ನಗ್ನಗ್ತಾ 100 ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ. ಮತ್ತು ನಮ್ಮ ನಿಯಾಜ್ ಅಹಮದಂದು ಬರ್ತಡೇ ಐತ್ರಿ, ಅವನಿಗೆ ನನ್ನ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ನಿಯಾಜ್, ನೀನು 100 ಕಾಲ ನಗ್ನಾಗ್ತಾ ಚೆನ್ನಾಗಿರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಇವತ್ತು ನಮ್ಮ ಕಡೆ ಅಂತೂ ಬಿಸಿಲಿಂದ ವಾತಾವರಣದಲ್ಲಿ ಎಲ್ಲ ಕೂಲ್ ಕೂಲ್ ರೀ, ಥಂಡ ಹವಾ ಐತ್ರಿ ಇವತ್ತು. ಸೂಪರ್ ರೀಪ, ಈ ಥರ ಇರ್ಬೇಕು. ಇಲ್ಲತ್ತದ ಎಂಥ ಸೆಕಿರಿ ಎಂಥ ಜಳ, ಆ ಜಳದೊಳಗೆ ನಾವ ಕುದ್ದಂಗೆ ಆದಂಗೆ ಆಗ್ಬಿಟ್ಟಿದ್ವಿ ರೀ. ಇವತ್ತೇನಿಲ್ಲ ರೀ, ಎಲ್ಲ ಫುಲ್ಲು ಕೂಲ್ ಐತ್ರಿ ಹವಾಮಾನ. ನೋಡ್ರಿ ಇಲ್ಲಿ ಮ್ಯಾಲೆ ಬಂದ್ರಂತೂ ಫುಲ್ಲು ಗಿಡ ಗಿಡ ಎಲ್ಲ ಅದಾವಲ್ರಿ, ಗಾಳಿನ ಗಾಳಿ ರೀ ನೋಡ್ರಿ. ನಾನಿಲ್ಲಿ ಬಟ್ಟೆ ಒಣ ಹಾಕಿ ಬಂದೀನಿ ರೀ ಈಗ. ಹಾರಿಪ್ಪ ಬಾಂಡೆ ಒಂದು ತಿಕ್ಕಿ ಬಾಂಡೆ ಇಟ್ಕೊಂಡು ಏನು ಮಾಡಕತ್ತಿ ಇಲ್ಲಿ ನೀನು? ಮೆಹಂದಿ ಎಲ್ಲದು ಬಿಡ್ಸೋದು?
ಹ್ಞೂ ಹ್ಞೂ ಪ್ರಾಕ್ಟೀಸ್ ಮಾಡತ್ತೀನಿ.
ಹಾಂ, ಪ್ರಾಕ್ಟೀಸ್ ಮಾಡಕತ್ತೀಯ?
ಹ್ಞೂ.
ಕೈ ಮೇಲೆ ಮಾಡ್ಕೋಬೇಕಿಲ್ಲ.
ಫಸ್ಟ್ ಬುಕ್ನಾಗ ಪ್ರಾಕ್ಟೀಸ್.
ಹೌದನಾ?
ಹ್ಞೂ.
ಹ್ಞೂ ಹ್ಞೂ, ಚೆಂದಾಗಿತ್ತು ತಗೋರ್ವ.
ಇನ್ನೂ ತೆಗ್ದಿಲ್ಲ.
ಬಾ ಬಾಂಡೆ ತೊಗೊಂಡು ಹೋಗಿ ಬಾ ಮೊದಲ, ಆಮ್ಯಾಕ ನೋಡೋ ಇಂಥದ್ದು ನಮ್ಮ.
ಬರ್ತೇನೆ ತಡಿ.
ಗಪ್ಪ ಕೆಲಸ ಬಿಡ್ತಾವ ಅವು. ಆಟ ಮತ್ತೇನಿಲ್ಲ.
ನೋಡ್ರಿಪ್ಪ ನಮ್ಮ ಹರಿಪ ಪ್ರಾಕ್ಟೀಸ್ ಮಾಡ್ಕೆ ಹಾಕದಂತ್ರಿ, ಪ್ರಾಕ್ಟೀಸ್ ರೀ.
ಜಾಸ್ತಿ ಬಡ್ಕೊಂಡು ಯಾಕೆ ಬಡ್ಕೋತಾರಪ್ಪ ಅನ್ಸಂಗತ್ತದ. ಎಷ್ಟು ಬಡ್ಕೋತಾರ ಮಾಡ ಅಂತಾರ.
ಮ್ಯಾಲೆ ಹೋಗಿ ನಾನು ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದೆ ರೀ, ಒಣ ಹಾಕಿ ಬಂದೀನಿ. ಮಳೆ ಮಾಡಂತ ಫುಲ್ ಆಗ್ಬಿಟ್ಟೈತಿ. ಎಲ್ಲಿ ತೆಗ್ಯಾಕ ಹಚ್ತವೇನ್ರಿ ಬಟ್ಟೆಗಳೆಲ್ಲ. ಈಗ ಸ್ವಲ್ಪ ಸುಮ್ಮನೆ ರೆಸ್ಟ್ ಮಾಡ್ಬೇಕಂತ ಮಾಡಿದ್ದೆ ರೀ ನಾನು. ಸುಸ್ತಾ ಹೋಗಲ್ತ್ರಿ ಯಾಕೆ ಸುಸ್ತಾದಂಗೆ ಆಗ್ಬಿಟ್ಟೈತಿ ನನಗೆ. ಕೈ ಕಾಲೆಲ್ಲ ಗುಳಿಗೆ ತೊಗೊಂಡೀನಿ ರೀ, ತೊಗೊಂಡ್ರೆ ಇದಾಗಲ್ತು. ನೋಡ್ರಿ ಮಳೆ ಮಾಡಿ ಎಷ್ಟು ಆಗ್ಬಿಟ್ಟೈತಿ, ಥಂಡ ಥಂಡ ಕೂಲ್ ರೀ ಇವತ್ತು.
ಇವಾಗ ಟೈಮ್ ಅಲ್ಲಿ 4 ಗಂಟೆ ಆಯ್ತು. ಈಗ ನಾವು ಒಂದು ಸ್ವಲ್ಪ ಊಟ ಮಾಡಿದ್ವಿ ರೀ. ಅಮ್ಮರಿಗೆ ಮಟನ್ ಸಾರಿತ್ತು, ಆಮೇಲೆ ಕಡೆ ಅನ್ನ ಅದೆಲ್ಲ ಇತ್ತು, ಅದು ಕೊಟ್ಟಿರಿ. ಮುಂಜಾನೆ ಪೂರಿ ಮಾಡಿದ್ದೆ ನಾನು, ಭಾಳ ಸಖತ್ ಟೇಸ್ಟ್ ಆಗಿದ್ವಿ ರೀ. ಅವನ್ನ ನಾಷ್ಟ ಮಾಡಿದ್ವಿ. ನಾನು ಮೊಸರು ಅನ್ನ ಹಾಲು ಊಟ ಮಾಡಿದೆ ರೀ. ಯಾಕೋ ಇವತ್ತು ಸಾರದೇನು ಬೇಡ ಅನ್ನಿಸ್ತು ರೀ, ಅದು ಊಟ ಮಾಡಿದೆ. ಅದು ಚೆನ್ನಾಗಿ ಅನಿಸ್ತೈತಿ ರೀ. ಹಾಲು ಹಾಕೋಬೇಕ್ರಿ ಅದ್ರೊಳಗೆ, ಮೊಸರೊಳಗೆ ಹಾಲು ಹಾಕ್ಕೊಂಡು ಅನ್ನ ಹಾಕ್ಕೊಂಡು ಉಣ್ಬೇಕು, ಚಲೋ ಅನಿಸ್ತೈತಿ. ಆಮೇಲೆ ಕಡೆ ಯಾಕೋ ಒಂಥರ ಸುಸ್ತಾದಂಗೆ ಆಕೈತೆ ಅನ್ನೋದ್ರೊಳಗಂದ್ರೆ ನನ್ನ ಮಗ ಎಳ್ನೀರು ತೊಗೊಂಬಂದಿಟ್ಟು ಹೋಗ್ಯಾನ ರೀ. ಕುಡ್ದಿಲ್ಲ ಇನ್ನು, ಕುಡಿಬೇಕು. ಹೊಟ್ಟೆ ಗಿಟ್ಟಿ ಎಲ್ಲ ಕೂಡಿ ಯಾಕೋ ಏನೋ ಗೊತ್ತಿಲ್ಲ ರೀ, ನೋವು ನೋವು ಆದಂಗೆ ಆಗ್ಬಿಟ್ಟವ್ರಿ. ಕೈ ಕಾಲಾರ ಗುಳಿಗೆ ತೊಗೊಂಡಿನಿ ರೀ, ಮತ್ತು ತೊಗೊಂಡ್ರೆ ಯಾಕೋ ಸಮಾಧಾನ ಆಗೋಲ್ತು. ನೋಡ್ತೀನಿ ರೀ, ಸಾಯಂಕಾಲ ಏನಾದರೂ ಆಸ್ಪತ್ರೆಗೆ ಹೋಗಿ ಬರ್ದಾದ್ರಂದ್ರೆ ಹೋಗಿ ಬರ್ತೀನಿ. ಇವಾಗ ಒಂದು ಸ್ವಲ್ಪ ಚಹಾ ಮಾಡೋಣ ರೀ. ಆರೀಪಾಗ ಮಾಡುವ ಅಂತ ಹೇಳ್ತಿದ್ದೆ ರೀ. ಆರೀಪ ಅಮ್ಮಾಗ ಇದು ಎಣ್ಣೆ ಹಚ್ಚಕತ್ತಾರೆ ಕಾಲಿಗೆ, ಅಮ್ಮನ ಕಾಲು ನೋವು ಆಗ್ಬಿಟ್ಟವಂತ್ರಿ. ಅವ್ರಿಗೂ ಚಳಕಿನ ಗುಳಿಗೆ ತೊಗೊಂಡಾರೆ, ಚಳಕ್ ಹಿಡ್ದೈತವ ಅಂತ ಹೇಳಂದು, ಆದ್ರೂ ಕಡಿಮೆ ಆಗಾಕತ್ತಿಲ್ಲ ಅಂತ್ರಿ. ಹಾಗಾಗಿ ಸ್ವಲ್ಪ ಇದನ್ನು ಹೆಚ್ಚು ಬರ್ವ, ಅದೇನೋ ಓಮ್ನಿ ಜೆಲ್ ಏನೋ ಐತ್ರಿಪ್ಪ, ಅದನ್ನು ಹಚ್ಚಿಸ್ಕೊಂತಾರೆ ಅವ್ರು, ಅದನ್ನು ಹಚ್ಚಕತ್ತಾಳ್ರಿ. ಮತ್ತೀಗ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬ್ಯಾಡ್ರಿ ಇಬ್ರಿಗೆ, ಅಮ್ಮನಿಗೂ ಮೊಮ್ಮಗಳಿಗೆ. ನಾನು ಹೋಗಿ ಒಂದು ಸ್ವಲ್ಪ ಕಾಫಿನೋ ಅಥವಾ ಟೀನೋ ಮಾಡ್ಕೊಂಡು ಕುಡಿತೀನಿ ರೀ. ಲೈಟನ್ನು ಬಂದ್ ಮಾಡ್ಕೊಂಡಾರ. ಅರಿಪ ಎಣ್ಣೆ ಹಚ್ಚಕತ್ತಮ್ಮ ಅಮ್ಮನ ಕಾಲಿಗೆ.
ಹ್ಞೂ. ಹಾಂ.
ಹಾಂ ಆಯ್ತು. ಕರೆಂಟ್ ಬಂದ್ ಮಾಡಿಬಿಟ್ರಿನ?
ಬಂದ್ ಮಾಡಿ.
ಅಮ್ಮ ಹುಷಾರದಾರನ? ಚಹಾ ಕುಡಿತಾರಂತನ ಮಾಡಿದ್ರ?
ಇಲ್ಲ, ಮಕ್ಕೊಂಡ.
ಮಕ್ಕೊಂಡಾರ? ಮಕ್ಕಳು ಬಿಡ, ಆಮೇಲೆ ಮಾಡಿದ್ರ ಅಂತ ನನಗೆ.
ಹಾಂ.
ಅವ್ನು ನೀ ಕುಡಿತೀಯನ?
ಹಾಂ.
ನೀ ಕುಡಿತೀಯ ಟೀನ?
ಹ್ಞೂ.
ಕುಡಿತೀಯ? ಮಾಡ್ತೀನಿ ತಡಿ. ನಾವು ಚಹಾ ಮಾಡ್ಕೊಂಡು ಕುಡಿದ್ರಿ. ಆಸಿಫ ಅವ್ರ ಅಪ್ಪನ ಕೂಡ ಇದಕ್ಕೆ ಹೋಗಿದ್ರಿ, ಕೆಲಸದ ಕಡೆ ಹೋಗಿದ್ದಾರೆ. ಅವನು ಏನೋ ಸ್ವಲ್ಪ ಇದು ಗೋಡೆ ಎಲ್ಲ ತಿಕ್ಕೋಯ್ದು ಅಂತ್ರಿ, ಹಾಗಾಗಿ ಅವ್ನು ತಿಕ್ತಾನಂತ ಕರ್ಕೊಂಡು ಹೋಗಿದ್ರಿ. ಅವನಿಗೆ ಊಟಕ್ಕೆ ಅಂತೇಳಿ ಅಂದು ಬಂದಾಗ ಅವನು ಸಾರು ಅನ್ನ ಉಣೋದಿಲ್ರಿ, ಪಲ್ಯ ಬೇಕು ಕಾಳಿಂದು ಇಲ್ಲ ಏನರ. ಹಾಗಾಗಿ ಒಂದೆರಡು ಪಾಪಡಿ ಕರ್ದು ಕೊಡ್ತೀನಿ ರೀ ಅವ್ನಿಗೆ. ನಮ್ಮ ಮನೆಯವ್ರಿಗೆ ಮಟನ್ ಸೇರ್ವಾಯಿತ್ತು ಹಾಕಿ ಕೊಟ್ಟಿರಿ, ಅವ್ರು ಉಣ್ಣಾಕ ಕುಂತ್ರವ್ರು. ಇವನು ಕೇಳಲ್ರಿ, ಇವನು ಅನ್ನ ಸಾರು ಹಾಕಿ ರಿಟರ್ನ್ ಸರಿಸಿ ಅದಕ್ಕೆ ಪಾಪಡಿಯಾರ ಕರಿತೀನಿ ತಡಿಪ್ಪ ಅಂತೇಳಿ ಕರಿಯಾಕುಂತೀನಿ ರೀ. ಆರಿಪ್ಪ ಆಸಿಫ್ನ ಕೆಲಸ ಮಾಡ್ಯಾನ ನಾನು ಪೂರ? ಹಾಂ ರೀ, ಅವನ ಮಾಡ್ಯಾನನ್ರಿ?
ಹೌದಾ ಮರೆ.
ಹೌದಿಲ್ಲ ರೀ. ನೋಡ್ರಿ ಲಂಗಿ ನೋಡ್ರಿ, ಅವಂದು ಪೇಂಟ್ ಆಗಿದ್ದ ಪ್ಯಾಂಟ್ ನೋಡ್ರಿ. ಆಸಿಫ್ ನೀನ ಮಾಡ್ಯಾನ ಕೆಲಸ? ಹೌದಾ? ಹ್ಞೂ. ನಿಮ್ಮ ಹಬ್ಬ ಏನು ಮಾಡತ್ತಿದ್ರು ಮತ್ತೆ?
ಮಕ್ಕಳಿದೆ.
ಮಕ್ಕಂಡಿದ್ರೆ ಹೊಟ್ಟೆ ಹಸ್ವಾಗಿರ್ಬೇಕ್ರಿ ಅವಂಗ. ಮಕ್ಕಂಡಿದ್ರ ನೀವು? ಇವಾಗ ಟೈಮ್ ಆತ್ರಿ ಅಂಗಡಿ ಹೋಗೋದು. ನಮ್ಮ ಮನೆಯವ್ರು ಮೀನ ತೆಗೆದು ಮೀನ ತೊಳ್ಯಾಕತ್ರ. ಇವಾಗ ನಾನು ಕಸ ಗುಡಿಸಿ ಫ್ರೆಶ್ ಅಪ್ ಆದೆ ರೀ. ದೇವ್ರ ದೀಪ ಹಚ್ತೀನಿ ರೀ. ಆಮೇಲೆ ಕಡೆ ಆರಿಫನು ಕುರಾನ್ ಓದಿದ್ಲು, ಓದಿಸಿದ್ಲು ರೀ ಮಕ್ಕಳಿಗೆಲ್ಲ. ಆಮೇಲೆ ಕಡೆಗೆ ಬಾಂಡೆ ತೊಗೊಂಡು ಹೋಗ್ತಾಳೆ ಏನು ರೀ. ಬಾಂಡೆ ಹೋಯ್ತೇನಮ್ಮ ನೀನು? ಬಾಂಡೆ ಹೋಯ್ತಿ? ಏನೈತೆ ಅಲ್ಲಿ? ಹಾಂ, ಹೋಗ್ತೈತಿ ಬಿಡೋದ್ರ ಪಾಡಿಗೆ ಅದು. ಆಯ್ತು, ದೇವ್ರ ದೀಪ ಹಚ್ಚಿಲ್ಲ ನಾನು?
ಹಾಂ.
ಚಳಿಗೆ ಸಸತಿ ಮಮ್ಮಿ.
ಹಚ್ಚಿ ಫೋನ್ ಅವಂಗ.
ಚೌಳಿಕಾಯಿ ಸೋಸಾಕತ್ತೀನಿ.
ಅಡುಗೆ ಏನು ಮಾಡ್ಬೇಕು?
ಹಚ್ಚ ಫೋನ್ ಅವಂಗೀಗ.
ಅಡಿಗೆ
ಅದು ಅನ್ನ ಸಾರು ಪಲ್ಯ.
ಅನ್ನ ಸಾರು ಪಲ್ಯ ಮತ್ತೆ
ಹಾಂ, ಇದ್ರ ಮ್ಯಾಗ ಇದು ಲೈನ್ ಮ್ಯಾಗ ತಗೋ.
ಅದ ಹೇಳೇ ನಾನು.
ಸ್ಪೆಷಲ್ ಐತೆನಾ ಏನರ?
ಏನಿಲ್ಲ, ನಾಳಿನ ಸ್ಪೆಷಲ್.
ಹಲೋ.
ನಾಳೆ, ಹ್ಞೂ, ನಾಳೆ ಸ್ಪೆಷಲ್
ಹೇಳಕ್ಕೆ ಹೋಗ್ಬೇಡ,
ಲೈನ್ ಮ್ಯಾಗ ತಗೋ ಅವಂಗ, ನಾ ಮಾತಾಡ್ತೀನಿ ಲೈನ್.
ಯಾಕ?
ನಾನು ಗೊತ್ತಾಕೈತಿ. ಸ್ವಲ್ಪ ಸೀಕ್ರೆಟ್ ಮೇಂಟೈನ್
ನಾಳೆ ಗೊತ್ತಾಗ.
ಹೆಂಗೆ ಮಾತಾಡ.
ಮಾಡ್ಬೇಕು.
ಹೌದನ? ಹ್ಞೂ, ನೋಡ್ರಿಪ್ಪ, ನಾಳೆ ಸ್ಪೆಷಲ್ ಅಂತ್ರಿ. ಅದೇನು ಏನು ಮೇಂಟೈನ್ ಮಾಡ್ಬೇಕಾ? ಸೀಕ್ರೆಟ್.
ಸೀಕ್ರೆಟ್.
ಹಾಂ, ಸೀಕ್ರೆಟ್ ಮೇಂಟೈನ್ ಮಾಡ್ಬೇಕಂತ್ರಿ.
ಧಮಾಕ ಹೊಡಿಬೇಕು ಒಂದು ಮುಕ್ಳಿನ.
ಹೌದನ? ಹ್ಞೂ, ಆಯ್ತು ತಗೋಬಾ, ಹೇಳಂಗಿಲ್ಲ ಆರಿಪ.
ಹ್ಞೂ.
ಈಗ ಚೌಳಿಕಾಯಿ ಪಲ್ಯ ಮಾಡ. ಸ್ವಲ್ಪ ಸಾರು ನೋಡುವ, ಒಂದು ಬಿಸಿ ಮಾಡಿ ಮಾಡಿ ಇಟ್ಬಿಟ್ಟೆನ ಹೊಳ ಮಾಡೋದನ್ನ.
ಚಲೋ ಐತದ.
ಚಲೋ ಐತೆ ಅದನ್ನು.
ಸ್ವಲ್ಪ ಇದು ಉಳ್ಳಾಗಡ್ಡಿ ಸಾರು ಮಾಡಿದ್ರೆ ಆತು.
ಹ್ಞೂ, ದಾದಾಜಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸಾರು ಮಾಡ, ಅದು ನಮಗೆ ಬಿಸಿ ಮಾಡಿಟ್ಬಿಡು.
ಹ್ಞೂ.
ಇದೊಂದಿಟ್ಟು ಚೌಳಿಕಾಯಿ ಪಲ್ಯ ಮಾಡ, ನಾನು ರೊಟ್ಟಿ ಮಾಡ್ತೀನಿ ಅಂತ. ಮಾಡಿ ರೊಟ್ಟಿ ಇವತ್ತು ನೀನು.
ಅದು ಇವಾಗ ಮಾಡಬಾರ್ದು.
ಮತ್ತೆ ಯಾವಾಗ ಮಾಡ್ಬೇಕು? ಇವಾಗ ಮಾಡ್ಬಾರ್ದಂತ್ರಿ ಅದನ್ನ. ಮತ್ತೆ ಯಾವಾಗ ಮಾಡ್ತೀವ?
ಅದು ಮೂಡ್ ಬಂದಾಗ ಮಾಡಬೇಕು ರೊಟ್ಟಿ.
ಹೌದನ್ನ? ಹ್ಞೂ, ಚಲೋ ಆಯ್ತು ಬಿಡು.
ರೊಟ್ಟಿ ಚಪಾತಿ.
ಮೂಡ್ ಯಾವಾಗ ಬರ್ಬೇಕು? ಮಧ್ಯಾಹ್ನ ನೋಡಿದ್ರೆ ಮಾಡಕ್ಕೆ ಅಂತೀವಿ. 50 ಬ್ಲೌಸ್ ಇತ್ತು ನೋಡಿ ಹೊಲಿಯೋದು, ಅದನ್ನೂ ಹೊಲಿಲ್ಲ ನೀನು. ಹೌದಿಲ್ಲ?
ಅದಕ್ಕೆ ಎಣ್ಣೆ ಬಿಡ್ತೇನೆ ಸ್ವಲ್ಪ.
ಹಾಂ.
ಎಣ್ಣೆ ಬಿಟ್ಟು ನಾಳೆ
ಹ್ಞೂ,
ಹೊಲಿತೀನಿ.
ಆಯ್ತು ಆಯ್ತು.
ಚೌಳಿಕಾಯಿ ಸೋಸಿನ ಪಲ್ಯ ಮಾಡ್ತೀನಿ.
ಹ್ಞೂ, ಸ್ವಲ್ಪ ಸೋಸಾಕತ್ತೀನಿ ತಗೋರ್ಬಾ, ಸುಳ ಉಳ್ದು ಬಿಡ್ತಾವ. ಅವ್ನು ಬಿಸಿ ಮಾಡಿ ಇರ್ತಿದ್ದೆ ಅವ್ನು. ಏಟ್ ಬೇಕು.
ಸ್ವಲ್ಪ ಸ್ವಲ್ಪ ಸಾಕು.
ಹಾಂ, ಅಷ್ಟೇ ಮಾಡಿಬಿಡತ್ತ. ಹೋಗಿ ನಾನು ಅಂಗಡಿಗೆ ಹೋಗ್ಬೇಕು. ಹಾಲು ಬಿಸಿ ಮಾಡಮ್ಮ ಅವನು.
ಹ್ಞೂ.
ಹಾಲು ತೆಗೆದು ಹಾಲು ಬಿಸಿ ಮಾಡೋ ಒಂದು ಪ್ಯಾಕೆಟ್. ಹಾರಿಪ್ಪ, ಅಂಗಡಿಗೆ ಹೋಗಿ ಬಂದೆ ನಾನು.
ಹ್ಞೂ. ಚಲೋ ಆತು ಬಿಡುವ.
ಚಹಾ ಕೊಟ್ಟು ಬಂದೆ. ಆತ ಚಳಿಕ ಪಲ್ಯ ಈಗ ಮಾಡಕತ್ತೇನ.
ಇಲ್ಲ, ಈಗ ಮಾಡತ್ತೆ. ಚಹಾ ಕುಡ್ಕೊಂತ.
ಚಹಾ ಕುಡ್ಕೊಂತ ಆತನ ಚಾ ಆಯ್ತು.
ಹ್ಞೂ, ಆಯ್ತು.
ಆಯ್ತಾ? ದಾದಾಜಿ ಕೊಟ್ಟರೆ ಒಂದು ಸ್ವಲ್ಪ.
ಕೊಟ್ಟೆ.
ಹ್ಞೂ, ಚಳಿಕಾಯಿ ಪಲ್ಯ ಮಾಡತ್ತೇನ.
ಹ್ಞೂ.
ಸಾರು ಒಂದು ಸ್ವಲ್ಪ ಮಾಡಿಬಿಡುವ, ಬೇರೆ ಬಿಸಿ ಅದವ್ರಿಗೆ. ಹಾಂ ಹ್ಞೂ, ಮಾಡಿಬಿಡು ಒಂದು ಸ್ವಲ್ಪ ಆಗವಲ್ದಕ್ಕೆ.
ಉಳ್ಳಾಗಡ್ಡೆ ಸಾರು. ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ, ರೊಟ್ಟಿ ಮಾಡ್ತೀನಿ ದಾದಿ ಮರಿ. ನೀ ನೂಡಲ್ಸ್ ತಿಂದೆ?
ಹ್ಞೂ.
ಒಟ್ಟು ಹಬ್ಬನ ಕಡೆ ತರ್ಸ್ಕೊಂಡ ಬಿಟ್ಟೆ. ನಿನ್ನೆ ತೊಗೊಂಬರ್ಲಿಲ್ಲ ಅವರು.
ಯಾಕೆ ತಿನ್ಬೇಕನ್ನಿಸ್ತ.
ಹೌದನಾ? ಚಲೋ ಬಿಡು. ಇಲ್ಲೇ ಮನೆ ತೊಗೊಂಬಂದು ಮಾಡ್ಕೊಂಡು ತಿನ್ಬೇಕಿಲ್ಲ ತಂದು.
ಯಾರು ತೊಗೊಂಬರ್ಬೇಕು ಹೋಗಿ?
ಏ, ನಾ ತೊಗೊಂಬರ್ತಿದ್ದಿಲ್ಲ, ನೂಡಲ್ಸ್ ಪ್ಯಾಕೆಟ್ ತೊಗೊಂಬರ್ವಾ ಅಂತಂದ್ರೆ.
ಮತ್ತು ನಾನು ರೊಕ್ಕ ಹಾಕಿದ್ದು.
ಈಗ ಹಬ್ಬನ ರೊಕ್ಕನವು.
ಹ್ಞೂ.
ಹ್ಞೂ, ಚಲೋ ಆತು ಬಿಡು. ಇದು ಸಾರದು ಮಾಡಿದ್ವಿ ಅನ್ನಕ್ಕಿಟ್ಟೆ. 3 ತಾಸು ಬಂದಲ್ಲ, ಪಟ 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 ಮಾಡಿ ಹಿಂದಕ್ಕೆ ಸರ್ ಬಿಡ್ಬೇಕು ಕೆಲಸ ಮಾಡೋದು.
ಅನ್ನಕ್ಕೆ ಇಡ್ತೇನೆ. ಅನ್ನ ಒಂದು ಸಾರದು ಮಾಡ್ತೇನೆ. ಇದು ಸಾರು, ಉಳ್ಳಾಗಡ್ಡಿ ಸಾರು ಮಾಡಿಬಿಡ್ತೀನಿ.
ಹ್ಞೂ, ಟೈಮ್ ಅಲ್ಲಿ 8 ಗಂಟೆ ಆಯ್ತು ನೋಡಿ.
ಹ್ಞೂ ಹ್ಞೂ.
ಮತ್ತು ನಾ ಈಗ 9 ಗಂಟೆ ಆದ್ರೆ ಮತ್ತೆ ಅಂಗಡಿಗೆ ಹೋಗ್ಬೇಕು.
ಮಾಡ್ತೀನಿ ಮಾಡ್ತೀನಿ, ಆರಾಮ ಮಾಡ್ತೀನಿ.
ಹ್ಞೂ, ಹೌದನ?
ಬಿಸಿ ಬಿಸಿ ತಿನ್ಬೇಕು.
ಹಂಗಾರೆ ಬಟ್ಟೆ ತೊಳ್ಕೊಂಬಿಟ್ಬಿಡ್ವಾ.
ಹೋಗ ಅಡುಗೆ ಮಾಡಲಿ ನಾ ಬಾಂಡೆ ತಿಕ್ಲಿವ, ಎರಡ್ದಾಗ ಒಂದು ಮಾಡ್ತೀನಿ.
ಹೆಂಗೆ ಮಾಡ್ತೀನಿ ನೋಡುವ, ಮಾಡಿ
ಅಡುಗೆ ಮಾಡ್ತೀನಿ ತಗೋ ಮಮ್ಮಿ.
ಮಾಡು ಮಾಡು. ಏನು ಮಾಡ್ತೀರಮ್ಮ. ಇವಾಗ ಊಟಕ್ಕೆ ಕೂತ್ಕೊಂಡಿರಿ ನಾವು. ನಮ್ಮ ಮಾರಿ ಒಲ್ಲ ಅಂತ ಉಂಡ ಅಂದ್ರೇಕೆ ಬಾಂಡೆ ತಿಕ್ಕಾಕತ್ತಾವ ಅಷ್ಟು ತೊಗೊಂಡೋಗಿ.
ಊಟ ಮಾಡಿದ್ದಿ ಮಮ್ಮಿ?
ಊಟ ಆಯ್ತಮ್ಮ. ಮತ್ತು ಕರಿಷ್ಮಾ ಅನ್ನೋರು ಫೋನ್ ಹಚ್ಚಿದ್ರಮ್ಮ, ಅವ್ರ ಮಗಳದು ಬರ್ತಡೇ ಐತೆ ಅಂತ, ನೈರಾ ಅಂತ ಅಂದವ್ರ ಹೆಸರು.
ಹ್ಞೂ ಹ್ಞೂ.
ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ದೇವ್ರು ಕಾಪಾಡಲಿ, 100 ವರ್ಷ ಚೆನ್ನಾಗಿರಲಿ, ನಗ್ನಗ್ತಾ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಜಾಫರ್ ಶಾಹೀನ್ ಅನ್ನೋರ್ದು ವೆಡ್ಡಿಂಗ್ ಆನಿವರ್ಸರಿ ಐತಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಅನಿವರ್ಸರಿ. ಅವರು 100 ಕಾಲ ಚೆನ್ನಾಗಿರಲಿ ಅಂತ ಅಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತು ನನ್ನ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.